Hi friends, welcome to my YouTube channel. Friends, ತರಕಾರಿನ ಸ್ಟೋರ್ ಮಾಡೋದು ವಿದ್ಯುತ್ ಇಲ್ಲ ಅಂದ್ರೂ, ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂದ್ರೂ ಯಾವ ರೀತಿ ನಾವು ಫ್ರೆಶ್ ಆಗಿ 15 to 20 days store ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇನ್ನು ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ, ನಾವು ಕಾಯಿ ತಂದಾಗ ತುಂಬ ಮನೆಯಲ್ಲಿ ಹೊಡೆದಿರ್ತೀವಲ್ವ, ತುಂಬ ಮಿಕ್ಕಿದೆ ಅಂತ ಹೇಳಿದಾಗ ನೋಡಿ ಈ ಥರ ನಾವು ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ಫಸ್ಟ್ ಒರೆಸ್ಕೊಂಡ್ಬಿಡಬೇಕು. ನೋಡಿ, ನೀಟಾಗಿ ಒರೆಸ್ಕೊಂಡಾದಮೇಲೆ ಸ್ವಲ್ಪ ಪುಡಿ ಉಪ್ಪನ್ನ ನಾವು ಹೋಳಿಗೆಲ್ಲ ನೀಟಾಗಿ ಎಲ್ಲ ಕಡೆ ಅಪ್ಲೈ ಆಗೋ ಥರ ನೀಟಾಗಿ ಸವರ್ಕೋಬೇಕು. ಈ ಥರ ಮಾಡೋದ್ರಿಂದ ತೆಂಗಿನಕಾಯಿ ತುಂಬ ದಿನ ಸ್ಟೋರ್ ಮಾಡ್ಬೋದು, ಕೆಡೋದಿಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನುಗ್ಗೆಕಾಯಿನ ನಾವು ಸಾಂಬಾರು ಮಾಡೋಕ್ಕೆ ಅಂತ ಕಟ್ ಮಾಡಿ ಆಲ್ರೆಡಿ ಇಕ್ಕಿರ್ತೀವಿ. ಬಟ್ ಏನು ಬೇರೆ ಮಾಡಿದಾಗ ನಾಳೆ ನಾಳ್ದು ಮಾಡಬೇಕು ಅನ್ನೋವಾಗ ಬತ್ತೋಗ್ಬಿಡ್ತವೆ. ಈ ಬಿಸಿಲಿಗಂತೂ ಫಸ್ಟೇ ಬತ್ತೋಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಸ್ವಲ್ಪ 2-3 ದಿನ ಇಡಬೇಕು ಅಂತಂದರೆ ನೋಡಿ ಫ್ರೆಂಡ್ಸ್, ಕುಕ್ಕಿಂಗ್ ಆಯಿಲ್ನ ಸ್ವಲ್ಪ ಎಲ್ಲ ನುಗ್ಗೆಕಾಯಿಗೂ ನಾನು ಈ ಥರ ಸವರ್ಕೊತಾ ಇದ್ದೀನಿ. ಈ ಥರ ಕುಕ್ಕಿಂಗ್ ಆಯಿಲ್ನ ಎಲ್ಲ ಕಡೆ ನಾವು ಅಪ್ಲೈ ಮಾಡೋದ್ರಿಂದ ನುಗ್ಗೆಕಾಯಿಗೆ ಮಾಯ್ಶ್ಚರ್ ಆಗಿರುತ್ತೆ, ಹಾಗೆ ಕೆಡೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ನಾವು ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ಅದು ಬತ್ತೋಗೋ ಥರ ಆಗೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ತೆಂಗಿನಕಾಯಿನ ನಾವು ತರ್ತೀವಲ್ವ, ತಂದಾಗ ಅದನ್ನು ಒಂದೊಂದು ಸರಿ ಆಚೆನೇ ಇಕ್ಕಿದಾಗ ಒಂಥರ ಎಲ್ಲ ಕೊಳ್ತೋಗೋ ಥರ ಆಗಿಬಿಡುತ್ತೆ. ಫ್ರೆಶ್ ಆಗಿರಬೇಕು ಅಂದರೆ ನೋಡಿ, ಒಂದು ಖಾಲಿ ಬಾಟ್ಲು, ಇದು ವಾಟ್ರ್ ಬಾಟ್ಲನ್ನ ನಾನು ಅರ್ಧಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದೇ ರೀತಿ ಕಟ್ ಮಾಡ್ಕೊಳ್ಳಿ. 3/4% ಕಟ್ ಮಾಡ್ಕೊತಾ ಇದ್ದೀನಿ. 3/4 ಭಾಗದಷ್ಟು ಕಟ್ ಮಾಡಿಕೊಂಡು ಅದರಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ನೋಡಿ, ತೆಂಗಿನಕಾಯಿನ ಒಂದು ಅರ್ಧ ಅರ್ಧ ನೋಡಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕ್ಕೊತಾ ಇದ್ದೀನಿ ನಾನು. ತುಂಬ ಸಣ್ಣ ಸಣ್ಣ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದರಲ್ಲಿರೋವಂಥ ವಿಟಮಿನ್ಸ್ ಎಲ್ಲ ಹೊರಟೋಗುತ್ತೆ, ಹಾಲಿನ ಅಂಶ ಎಲ್ಲ ಫುಲ್ ಹೊರಟೋದ್ರೆ ಅದರಲ್ಲಿ ಚೆನ್ನಾಗಿರಲ್ಲ. ನೋಡಿ, ಈ ಥರ ಹಾಕ್ಕೊಂಡು ಸ್ವಲ್ಪ ದಪ್ಪ ದಪ್ಪ ಪೀಸೇ ತೊಗೊಂಡಿದ್ದೀನಿ ನಾನು. ಕಟ್ ಮಾಡಿಕೊಂಡು ನೋಡಿ ಒಂದೆರಡು ಸಲ ನಾನು ತೊಳ್ಕೊಂಡು ನೀಟಾಗಿ ನೀರಾಗೋವರೆಗೂ ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ನೋಡಿ, ಈ ಥರ ಕ್ಯಾಪ್ ಹಾಕ್ಕೊಂಡು ನಾವು ಫ್ರೆಶ್ಶಾಗಿ ಇಟ್ಕೋಬೋದು. ಡೈಲಿ ನೀರು ಚೇಂಜ್ ಮಾಡ್ತಾ ಇರ್ಬೇಕು ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ತೆಂಗಿನಕಾಯಿ 20 ಡೇಸ್ವರೆಗೂ ಆರಾಮಾಗಿ ನಾವು ಇಟ್ಕೋಬೋದು, ಫ್ರೆಶ್ಶಾಗೇ ಇರುತ್ತೆ. ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಈರುಳ್ಳಿ ಮತ್ತು ಆಲೂಗಡ್ಡೆನ ತುಂಬ ದಿನಗಳ ಕಾಲ ಯಾವ ರೀತಿ ಸ್ಟೋರ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮನೆಯಲ್ಲಿರುವಂಥ ಕಾಟನ್ ಬಾಕ್ಸು ಇದು, ಮಿಕ್ಸಿ ತಂದಿರೋವಂಥ ಖಾಲಿ ಬಾಕ್ಸ್ ಇತ್ತು, ನಾನು ಅದರಲ್ಲೇ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಕೆಳಗಡೆಗೆ ಒಂದು ನ್ಯೂಸ್ ಪೇಪರ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಕಾರ್ಬೋ ಶೀಟ್ನ ಕಟ್ ಮಾಡಿಕೊಂಡು ಅರ್ಧಕ್ಕೆ ಥರ ನಾನು ಡಿವೈಡ್ ಮಾಡ್ಕೊಂಡು ಅರ್ಧ ಅರ್ಧ ಇಟ್ಕೊತಾ ಇದ್ದೀನಿ. ಒಂದೇ ಅದರಲ್ಲಿ ಮಿಕ್ಸ್ ಮಾಡಿ ಆಲೂಗಡ್ಡೆ ಮತ್ತು ಈರುಳ್ಳಿ ಇಡೋದ್ರಿಂದ ತೇವಕ್ಕೆ ಬೇಗ ಮೊಳಕೆ ಬರುತ್ತೆ ಆಲೂಗಡ್ಡೆ. ಹಾಗೆ ಈರುಳ್ಳಿನೂ ಒಂಥರ ಕೆಟ್ಟೋಗೋ ಥರ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸೈಡ್ಗೆ ಒಂದು ಸೈಡ್ ಆಲೂಗಡ್ಡೆ, ಒಂದು ಸೈಡ್ ಈರುಳ್ಳಿ ಹಾಕ್ಕೊಂಡು ಇಟ್ಕೊಳೋದ್ರಿಂದ ಒಂದಕ್ಕೊಂದು ಟಚ್ ಆಗಲ್ವಲ್ವಾ, ಆವಾಗ ಅದು ಫ್ರೀಯಾಗಿ ಗಾಳಿನೂ ಆಡುತ್ತೆ ಅದಕ್ಕೆ ಆಲೂಗಡ್ಡೆಗೆ, ಆವಾಗ ಮೊಳಕೆ ಬರೋ ಚಾನ್ಸ್ ಇರಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋಗೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಟೊಮೊಟೊಗಳ್ನ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಫಸ್ಟು ನಾವು ಸೆಲೆಕ್ಟ್ ಮಾಡ್ಕೊಳೋವಾಗ ಅರ್ಧ ಹಣ್ಣು ಅರ್ಧ ಕಾಯಿನ ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ಅರ್ಧ ಹಣ್ಣಾಗಿರೋವಂಥವು ತೊಗೊಬೇಕು, ಇನ್ನು ಅರ್ಧ ಸ್ವಲ್ಪ ದೂರ ಇರುತ್ತಲ್ವ ಆ ಥರದ್ದು ತೊಗೊಬೇಕು ಫ್ರೆಂಡ್ಸ್. ಈ ಥರ ನಾವು ತೊಗೊಳೋದ್ರಿಂದ ಹಣ್ಣಾಗಿರೋವು ನಾವು ಒಂದೊಂದು ಯೂಸ್ ಮಾಡಿಕೊಂಡ್ರು ಕಾಯಿ ಇರೋವಂಥವು ಡೈಲಿ ಒಂದೊಂದು ಹಣ್ಣಾಗ್ತಾ ಇರುತ್ತೆ. ಹಾಗೆ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಈ ಟಿಪ್ನ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ನೋಡಿ, ಕುಕ್ಕಿಂಗ್ ಆಯಿಲ್ನ ನಾನು ಈ ಟೊಮೊಟೊಗೆ ಬುಡ ಭಾಗಕ್ಕಿರುತ್ತಲ್ವ ಒಂದು ಬುಟ್ಟಿ ಇಟ್ಕೊಂಡು ನೋಡಿ ಈ ಥರ ಹಚ್ಕೊಂಡು ನಾನು ಉಲ್ಟಾ ಮಾಡಿ ಇಡ್ತಾಯಿದ್ದೀನಿ. ಮಲಗಿಸ್ಬಾರ್ದು ಯಾವತ್ತೇ ಆಗಲಿ, ಈ ಥರ ನಿಲ್ಲಿಸ್ಬೇಕು. ನಿಲ್ಲಿಸಿ ಇಡೋದ್ರಿಂದ ತುಂಬ ದಿನಗಳ ಕಾಲ ಅದು ಟೊಮೊಟೊ ಕೆಡೋದಿಲ್ಲ. ಬೇಕಿದ್ದರೆ ಟ್ರೈ ಮಾಡಿ. ನಾನು ಎಲ್ಲೋ ಟೊಮೊಟೊಗಳ್ನ ಇದೇ ರೀತಿ ಆಯಿಲ್ ಹಚ್ಕೊಂಡು ನಾನು ಈ ಥರ ನಿಲ್ಲಿಸಿ ಇಟ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲೋ ಟೊಮೊಟೊಗಳ್ನ ನಾನು ಇದೇ ರೀತಿಯಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಇಟ್ಕೊಳೋದ್ರಿಂದ ಫ್ರಿಜ್ಜಿನ ಅವಶ್ಯಕತೆ ಏನಿಲ್ಲ, ನಾವು ಆರಾಮಾಗಿ ಆಚೆನೇ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಕೊತ್ತಂಬರಿ ಪುದೀನಾನ ನಾವು ಸ್ಟೋರ್ ಮಾಡಬೇಕು ಅಂದರೆ ಈ ಬಿಸಿಗೆ ಬೇಗನೆ ಬಾಡೋಗುತ್ತೆ ಫ್ರೆಂಡ್ಸ್. ಆ ಥರ ಆಗಬಾರ್ದು. ಫ್ರಿಜ್ ಇಲ್ಲ ಅಂದರೂ ಯಾವ ರೀತಿ ಸ್ಟೋರ್ ಮಾಡಬೇಕು ಅಂತಂದರೆ ನೋಡಿ, ಕೆಳಗಡೆ ಭಾಗದಲ್ಲಿ ಸ್ವಲ್ಪ ಎಲೆಗಳ್ನ ತೆಗೆದು ಬಿಡಬೇಕು. ತೆಗೆದುಬಿಟ್ಟು ಕಡ್ಡಿನ ಒಂದು ಬಾಕ್ಸಲ್ಲಿ ನೀರು ಹಾಕ್ಕೊಂಡು ನೋಡಿ, ಕಡ್ಡಿ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ನಾವು ಈ ಥರ ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ಪುದೀನ ಬೇಗ ಕೊಳ್ತೋಗಲ್ಲ ಫ್ರೆಂಡ್ಸ್. ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ಇಲ್ಲ ನೆಕ್ಸ್ಟ್ ಈ ಥರ ಟಿಪ್ಪು ಬೇಕಾದ್ರೂ ನೀವು ಟ್ರೈ ಮಾಡಿ ನೋಡಿ. ಇನ್ನೊಂದು ಮೆಥಡು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬಾಟ್ಲ್ ಕಟ್ ಮಾಡ್ಕೊಂಡು ನಾನು ಅವಾಗೆ ತೋರಿಸ್ತೀನಲ್ಲ ಆ ಥರ ಬಾಟ್ಲನ್ನೇ ಕಟ್ ಮಾಡಿಕೊಂಡು ಕೆಳಗಡೆ ಈ ಥರ ಕೊತ್ತಂಬರಿನ ಕೊಡಬೇಕು. ಆ ಥರ ಡಸ್ಟ್ ಎಲ್ಲ ಇದ್ದರೆ ಮಣ್ಣೆಲ್ಲ ಇದ್ದರೆ ಬಂದುಬಿಡುತ್ತೆ ನೀಟಾಗಿ. ನೋಡಿ, ಇದೇ ರೀತಿ ನಾವು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಪುದೀನ, ಕೊತ್ತಂಬರಿ ಮತ್ತು ಕರಿಬೇವು ಮೂರನ್ನು ಅಷ್ಟೇ ಫ್ರೆಂಡ್ಸ್, ಇದೇ ಮೆಥಡಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಆರಾಮ್ಸೆ ಒಂದು ವಾರ ಬಾಡ್ದಿರ ನಾವು ಫ್ರೆಶ್ ಆಗಿ ಇಟ್ಕೋಬೋದು.
ನೋಡಿ,
ಇನ್ನೂ ಒಂದು ವಿಧಾನದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಕಾಟನ್ ಬಟ್ಟೆನ ತ್ಯಾವ ಮಾಡಿಕೊಂಡು ಇಟ್ಕೋಬೇಕು. ಇಟ್ಕೊಂಡು ಕೊತ್ತಂಬರಿ, ಕರಿಬೇವು ಮತ್ತು ಪುದೀನ ಯಾವುದಾದ್ರೂ ಪರವಾಗಿಲ್ಲ, ಈ ಥರ ಸೆಂಟ್ರಲ್ಲಿ ಇಟ್ಕೊಂಡ್ಬಿಟ್ಟು ನೋಡಿ ನಾನು ವಿಡಿಯೋದಲ್ಲಿ ತೋರಿಸೋ ಥರ ಕವರ್ ಮಾಡ್ಕೊಬಿಡ್ಬೇಕು. ಈ ಥರ ಕವರ್ ಮಾಡಿಕೊಂಡು ದಿನಕ್ಕೊಂದ್ಸರಿ ನೀರು ಚಿಮುಕಿಸಿ ಇಟ್ಕೊಳೋದ್ರಿಂದ ತುಂಬ ದಿನಗಳ ಕಾಲ ಫ್ರೆಶ್ ಆಗಿ ಇಟ್ಕೋಬೋದು ಫ್ರೆಂಡ್ಸ್. ಅಂಗಡಿಯವರೆಲ್ಲ ಸಾಮಾನ್ಯ ಇದೇ ಮೆಥಡ್ನೇ ಯೂಸ್ ಮಾಡ್ತಾರೆ.
ಈಗ ಬೆಳ್ಳುಳ್ಳಿನ ನಾವು ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿನ ಸ್ಟೋರ್ ಮಾಡಬೇಕು ಅಂದರೆ ಫಸ್ಟು ನಾವು ಬುಟ್ಟಿಯಲ್ಲಿ ಹಾಕಿ ಇಟ್ಟಿದಾಗ ಕೆಲವು ದಿನ ಆದಮೇಲೆ ಕೆಲವೊಂದು ಬೆಳ್ಳುಳ್ಳಿ ಗಡ್ಡೆಗಳು ಕೊಳ್ತೋಗುತ್ತೆ. ಆ ಥರ ಆಗಬಾರ್ದು ಅಂದರೆ ನೋಡಿ, ಬೆಳ್ಳುಳ್ಳಿ ಗಡ್ಡೆನ ಬಿಡಿಸ್ಕೊಂಡು ಈ ಥರ ಹೆಸಳನ್ನ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ತುಂಬ ದಿನಗಳ ಕಾಲ ಕೆಡದಿರ ಇಟ್ಕೋಬೋದು. ಹಾಗೆ ಬೆಳ್ಳುಳ್ಳಿ ಹುಳ ಬೀಳೋದು ಆ ಥರ ಎಲ್ಲ ಏನೂ ಆಗೋಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಶುಂಠಿನೂ ಅಷ್ಟೇ ಫ್ರೆಂಡ್ಸ್, ಆರಾಮ್ಸೆ ನಾವು ಒಂದು ಮಂತ್ವರೆಗೂ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಫಸ್ಟು ನೀರಲ್ಲಿ ವಾಶ್ ಮಾಡ್ಕೊಂಡು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಡಬೇಕು. ತೇವಾಂಶ ಇರಬಾರ್ದು, ನೀಟಾಗಿ ಒರೆಸ್ಕೊಂಬಿಡಬೇಕು. ತೇವ ಇದ್ದರೆ ಕೊಳ್ತೋಗೋ ಚಾನ್ಸ್ ಇರುತ್ತೆ. ನೋಡಿ, ಈ ಥರ ನಾವು ತರಕಾರಿ ಮಾರ್ಕೆಟ್ಗೆಲ್ಲ ಹೋದಾಗ ಈ ಥರ ಬ್ಯಾಗ್ಸ್ ಕೊಡ್ತಾರಲ್ಲ, ಆ ಥರ ಬ್ಯಾಗಲ್ಲಿ ಹಾಕ್ಕೊಂಡು ವಿಡಿಯೋದಲ್ಲಿ ತೋರಿಸೋ ಥರ ನೀಟಾಗಿ ಒಂದು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳೋದ್ರಿಂದ ಶುಂಠಿನೂ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ದಿನಗಳ ಕಾಲ ನಾವು ಫ್ರೆಶ್ಶಾಗೆ ಇಟ್ಕೋಬೋದು. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ ನಾನು. ನೋಡಿ, ಇವಾಗ ಕ್ಯಾರೆಟ್ನ ನಾವು ಫ್ರೆಶ್ಶಾಗಿ ಇಟ್ಕೊಬೇಕು. ಕರೆಂಟ್ ಇಲ್ಲ ಅಂದರೂ ಫ್ರೆಶ್ಶಾಗಿ ಇಟ್ಕೋಬೇಕು. ಫ್ರಿಜ್ ಇಲ್ಲದೆ ಇರೋರು ನೀಟಾಗಿ ಅದು ಕೊಳ್ತೋಗ್ದಿರ ಇಡಬೇಕು ಅಂತಂದರೆ ನೋಡಿ, ಫಸ್ಟು ನೀಟಾಗಿ ನೀರಲ್ಲಿ ತೊಳ್ಕೊಂಬಿಡಬೇಕು ಕ್ಯಾರೆಟ್ನ. ಅದ್ರ ಮೇಲೆ ಇರೋವಂಥ ಮಣ್ಣೆಲ್ಲ ನೀಟಾಗಿ ಹೋಗೋ ಥರ ತೊಳ್ಕೊಂಬಿಟ್ಟು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ ನಾನು. ನೋಡಿ, ಎಲ್ಲ ಕ್ಯಾರೆಟ್ಗಳ್ನು ಒರೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಮೇಲೆ ಭಾಗ ಮತ್ತು ಕೆಳಗಡೆ ಭಾಗ ಎರಡನ್ನೂ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ವಿಡಿಯೋದಲ್ಲಿ ತೋರಿಸೋ ಥರ ನಾನು ಮೇಲೆ ಸ್ವಲ್ಪ ಕೆಳಗಡೆ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಕ್ಯಾರೆಟ್ನ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ, ಏರ್ ಟೈಟ್ ಬಾಕ್ಸ್ ಇರುತ್ತಲ್ವ, ಆ ಬಾಕ್ಸಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ಕ್ಯಾರೆಟು ತುಂಬಾ ಫ್ರೆಶ್ ಆಗಿರುತ್ತೆ. ಬೇಕಿದ್ದರೆ ಮನೇಲಿ ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಖಂಡಿತ. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ನಾವು ಸಣ್ಣ ಸಣ್ಣ ಮೆಥಡ್ನ ನಾವು ಮನೆಯಲ್ಲೇ ಯೂಸ್ ಮಾಡಿಕೊಂಡು ಫ್ರಿಜ್ ಇಲ್ಲ ಅಂದರೂ ಆರಾಮ್ಸೆ ನಾವು ತರಕಾರಿನ ತುಂಬ ದಿನಗಳ ಕಾಲ ಫ್ರೆಶ್ಶಾಗಿ ಇಟ್ಕೊಬೋದು ಫ್ರೆಂಡ್ಸ್. ನೋಡಿ, ಅದೇ ರೀತಿ ಹಸಿಮೆಣ್ಸಿನ್ಕಾಯಿ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ನಾವು 20ರಿಂದ 25 ದಿನ ಫ್ರೆಶ್ಶಾಗಿ ಇಟ್ಕೊಬೋದು ಆರಾಮಾಗಿ. ನೋಡಿ, ಫಸ್ಟು ನಾವು ತೊಟ್ಟ ಬಿಡಿಸುವಾಗ ಆ ಥರ ವೈಟ್ ವೈಟ್ ಇರುತ್ತಲ್ಲ, ಅದನ್ನು ನೀಟಾಗಿ ಬಿಡಿಸ್ಬೇಕು. ಅದರಿಂದನೇ ಕೊಳ್ತೋಗೋ ಚಾನ್ಸು ತುಂಬಾ ಇರುತ್ತೆ ಫ್ರೆಂಡ್ಸ್. ನೀಟಾಗಿ ಈ ಹಸಿಮೆಣ್ಸಿನ್ಕಾಯಿನ ಬಿಡಿಸಿಟ್ಕೊತಾ ಇದ್ದೀನಿ ನೋಡಿ. ಎಲ್ಲ ಹಸಿಮೆಣ್ಸಿನ್ಕಾಯಿ ಬಿಡಿಸಿಟ್ಕೊಂಡು ತೇವಾಂಶ ಇರಬಾರ್ದು ಫಸ್ಟು. ಎಲ್ಲ ಬಿಡಿಸಿಟ್ಕೊಂಡಾದಮೇಲೆ ಒಂದು ಗಾಜಿಂದು ಬಾಟ್ಲಾದರೂ ಪರವಾಗಿಲ್ಲ, ಇಲ್ಲಾಂದರೆ ಪ್ಲ್ಯಾಸ್ಟಿಕ್ದು ನೋಡಿ ಈ ಥರ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಬೇಕಾದ್ರೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಗಾಜಿನ ಬಾಟ್ಲಾದರೆ ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲ ಮಿಕ್ಸ್ ತರಕಾರಿನೂ ನಾನು ಒಂದು ಬುಟ್ಟಿಯಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ತರಕಾರಿನ ಫ್ರೆಶ್ಶಾಗಿ ನಾವು ಫ್ರಿಜ್ಜು ಏನೂ ಇಲ್ಲದೆ ಇದ್ರೂ ಆರಾಮ್ಸೆ ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರೆಶ್ಶಾಗೂ ಇರುತ್ತೆ. ನೋಡಿ, ನಾನು ಈ ಥರ ಒಂದು ಜಾಲರಿ ಬಾಣಲಿ ತೊಗೊಂಡಿದ್ದೀನಿ. ಇದು ಸೊಪ್ಪು ಸ್ಟ್ರೈನ್ ಮಾಡ್ತೀವಲ್ಲ ಅದು, ಇದಿದ್ದರೆ ಇದು ತೊಗೊಳ್ಳಿಲ್ಲ ಅಂದರೆ ಮಾಮೂಲಿ ಸ್ಟೀಲ್ದು ಯಾವುದಾದ್ರೂ ಒಂದು ಬಾಣಲಿ ತೊಗೊಂಡ್ರಿ. ಬಟ್ಲು ತೊಗೊಂಡು ನೋಡಿ ಎಲ್ಲ ತರಕಾರಿನ ತೊಳ್ಕೊಂಡು ನೀಟಾಗಿ ನಾನು ಅದರಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಗಾಳಿ ಹೋಗುವಂಥ ಹೋಲ್ಸ್ ತೊಗೊಂಡ್ರೆ ಇನ್ನೂ ಬೆಸ್ಟು, ಯಾಕಂದರೆ ಸ್ವಲ್ಪ ಗಾಳಿ ಹೋಗ್ತಾಯಿದ್ರೆ ಫ್ರೆಶ್ಶಾಗೂ ಇರುತ್ತೆ. ಹಾಗೆ ತರಕಾರಿನೂ ತುಂಬ ದಿನಗಳ ಕಾಲ ಬಾಡದೇ ಇರೋ ಥರ ನೋಡ್ಕೋಬೋದು. ನೋಡಿ, ಎಲ್ಲ ತರಕಾರಿ ಇಟ್ಟಾದಮೇಲೆ ಒಂದು ದಪ್ಪ ಆಗಿರುವಂಥ ಟವಲ್ ತೊಗೊಳ್ಳಿ. ಟವಲ್ ನಾನು ನೆನೆಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ದಪ್ಪ ಇದ್ದರೆ ಬೇಗ ಡ್ರೈ ಆಗಲ್ಲ. ನೋಡಿ, ಕವರ್ ಮಾಡ್ಕೊಂಡ್ಬಿಡಬೇಕು, ಫುಲ್ಲು ಕೆಳಗಡೆವರೆಗೂ ಕವರ್ ಮಾಡ್ಕೊಂಡ್ಬಿಡಬೇಕು ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ದಿನಕ್ಕೊಂದು ಸಾರಿ ಆದರೂ ನೀರು ಚಿಮುಕಿಸಿ ನಾವು ಇಟ್ಕೊಳೋದ್ರಿಂದ ಫ್ರೆಶ್ ಆಗಿರುತ್ತೆ ತರಕಾರಿ, ಬಾಡೋದಿಲ್ಲ ಫ್ರೆಂಡ್ಸ್. ಅವಾಗವಾಗ ನಾವು ದಿನಕ್ಕೊಂದು ಸಾರಿ ಆದರೂ ನೀರು ಚಿಮುಕಿಸ್ತಾ ಇರಬೇಕು, ಡ್ರೈ ಆಗಕ್ಕೆ ಬಿಡಬಾರ್ದು. ಈ ಥರ ನಾವು ಇಟ್ಕೊಳೋದ್ರಿಂದ ಮನೆಯಲ್ಲಿ ಯಾವುದೇ ಫ್ರಿಜ್ಜಿನ ಅವಶ್ಯಕತೆ ಇಲ್ದಿರ ತರಕಾರಿನ ಫ್ರೆಶ್ಶಾಗಿ ಇಟ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸ್ದಾಗಿ ಯಾರು ನೋಡ್ತಾಯಿದ್ರೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.